ಇಲ್ಲ, ದ್ವಾರಕೀಶ್ ಅವ್ರದ್ದೇ ತಪ್ಪು.
ಸುತ್ತಲೂ ಬೆಟ್ಟಗುಡ್ಡ, ಕಾಡು ಮೇಡು, ಡೋಲಿಯೇ ಇವರ ತುರ್ತು ವಾಹನ. ಹತ್ತು ಕಿಲೋಮೀಟರ್ ದೂರ ಡೋಲಿಯಲ್ಲೇ ಗಾಯಾಳು ಸಾಗಣೆ ಮಾಡಲಾಗಿದೆ. ಇದು Chamarajanagar ಜಿಲ್ಲೆಯ ಜನರ ಕಷ್ಟ. ಅರಣ್ಯ ಪ್ರದೇಶದಲ್ಲಿ ವಾಸವನ್ನ ಮಾಡ್ತಾ ಇರುವಂತ ಕಷ್ಟದ ಪರಿಸ್ಥಿತಿ ಇನ್ನೂ ಕೂಡ ಮುಂದುವರೆದಿದೆ. ಅವ್ರಿಗೊಂದು ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ ಅಂತ ಭರವಸೆಗಳನ್ನಂತೂ ಅಲ್ಲಿ ಆಗುವಂತ ಉಸ್ತುವಾರಿ ಸಚಿವರುಗಳು ಕೊಡ್ತಾನೇ ಬರ್ತಾ ಇದ್ದಾರೆ. ಬಟ್ ಅದು ಮಾತ್ರ ಈಡೇರ್ತಾ ಇಲ್ಲ. Chamarajanagar ಜಿಲ್ಲೆ ಜನರ ಕಷ್ಟ, Male Mahadeshwara ಬೆಟ್ಟದ ವ್ಯಾಪ್ತಿ ಜನರ ಗೋಳು ಕೇಳೋರೇ ಇಲ್ವಾ ಅನ್ನುವಂತ ಪರಿಸ್ಥಿತಿ ಎದುರಾಗಿದೆ. ಹಂದಿ ದಾಳಿಗೆ ಒಳಗಾಗಿದ್ದಾರೆ ಮಹಿಳೆ, ನರಳಾಡಿದ್ದಾರೆ. ನಿನ್ನೆ ಹಂದಿ ದಾಳಿಗೆ ಒಳಗಾದಂತಹ ಸಂದರ್ಭದಲ್ಲಿ ಡೋಲಿಯನ್ನ ಕಟ್ಕೊಂಡು ಆಸ್ಪತ್ರೆಗೆ ಹೊತ್ತೊಯ್ದಿದ್ದಾರೆ ಜನರು. ಹನೂರು ತಾಲೂಕಿನ ಮಾಟಳ್ಳಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹತ್ತು ಕಿಲೋಮೀಟರ್ ಅರಣ್ಯದ ನಡುವೆ ಹತ್ತು ಕಿಲೋಮೀಟರ್ ಹೊತ್ತೊಯ್ದಿರುವಂತದ್ದು ಜನರು. ಆಕೆಯನ್ನ ಆಸ್ಪತ್ರೆಗೆ ಸೇರಿಸುವಂತ ನಿಟ್ಟಿನಲ್ಲಿ ಬೆಟ್ಟದ ಸುತ್ತ ಸುಮಾರು ಇಪ್ಪತ್ತೈದು ಸಾವಿರ ಜನರಿದ್ದಾರೆ. ಕಚ್ಚಾ ರಸ್ತೆ ಕೂಡ ಮಾಡಿಲ್ಲ ಸರ್ಕಾರ, ಮಾಡ್ಕೊಡ್ತೀವಿ ಅನ್ನುವಂತ ಭರವಸೆ ಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇರುವಂತದ್ದು. ಪ್ರತಿದಿನ ಜನರ ಕಷ್ಟ ಕೇಳೋರೇ ಇಲ್ಲದಂತಾಗಿದೆ ಅಲ್ಲಿ ಅಂತ ಪರಿಸ್ಥಿತಿ ನಿಮ್ಗೆ ತೋರಿಸ್ತಾ ಇದೀವಿ. ಡೋಲಿಯಲ್ಲಿ ಅವರನ್ನ ಕೂರಿಸ್ಕೊಂಡು ಕರ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ ಅಂದ್ರೆ ಲೆಕ್ಕ ಹಾಕಿ ಇನ್ನು ನಾವ್ ಯಾವ ಶತಮಾನದಲ್ಲಿ ಇದೀವಿ ಅಂತ. ಯಾಕೆಂದ್ರೆ ಇಪ್ಪತ್ತೊಂದನೇ ಸೆಂಚುರಿ, ಸಾಕಷ್ಟು ಅಭಿವೃದ್ಧಿ ಅದು ಇದು ಅಂತೆಲ್ಲ ಹೇಳ್ತೀವಿ. ಬಟ್ ಇದನ್ನ ನೋಡಿದಂತ ಸಂದರ್ಭದಲ್ಲಿ ಎಲ್ಲಿದೆ ಅದೆಲ್ಲ ಅಂತ ಕೇಳ್ತಾ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಂದೀಶ್, ಈ ರೀತಿಯಾದಂತ ಪ್ರಕರಣಗಳನ್ನ ಆ ಭಾಗದಲ್ಲಿ ಸಾಕಷ್ಟು ಬಾರಿ ವರದಿ ಮಾಡಿದ್ದೀವಿ. ಎಲ್ಲೋ ಒಂದ್ ಕಡೆ ಆ ಸಂದರ್ಭದಲ್ಲಿ ಸರ್ಕಾರದವರು ಭರವಸೆ ಕೊಡ್ತಾರೆ, ಮತ್ತೆ ಸೈಲೆಂಟ್ ಆಗ್ತಾರೆ. ಆಕ್ಚುಲಿ ಯಾರ ವ್ಯಾಪ್ತಿಗೆ ಸೇರ್ಪಡುತ್ತೆ ಇದು? ಅರಣ್ಯ ವ್ಯಾಪ್ತಿಯವರು ಮಾಡ್ಬೇಕಾ ಒಂದು ಕಚ್ಚಾ ರಸ್ತೆಯನ್ನ, ಅಥವಾ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಮಾಡ್ಬೇಕಾ? ಯಾರು ಮಾಡ್ಬೇಕು? ಯಾಕೆ ಸರ್ಕಾರ ಬರೀ ಭರವಸೆ ಕೊಟ್ಕೊಂಡೇ ಸುಮ್ಮನೆ ಇವರಿಗೆ ಸುಮ್ಮನೆ ಯಾಮಾರಿಸುವಂತ ಕೆಲಸ ಆಗ್ತಾ ಇದೆ ಅಂತ?
ಪೃಥ್ವಿರಾಜ್, ಈ ಗ್ರಾಮಗಳು ಏನ್ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಗಳಿವೆ. ಅಲ್ಲೆಲ್ಲ ಬೇಡಗಂಪನರು ವಾಸ ಮಾಡ್ತಾರೆ. ಅವರು ತುಂಬಾ ಹಿಂದುಳಿದ ಜನಾಂಗ. ಮಹದೇಶ್ವರ ಬೆಟ್ಟರು ಸೋಲಿಗರಿಗೆ ಲಿಂಗ ಕಟ್ಟಿ ಅವ್ರನ್ನ ಲಿಂಗಾಯತ ಮಾಡುವಂತೇಳಿ ಒಂದು ಪ್ರತಿ ಒಂದು ಇದಿದೆ, ಆ ಒಂದು ಇತಿಹಾಸ ಇದೆ. ಅವರೆಲ್ಲ ಸೋಲಿಗರು, ಸೋಲಿ ಮೂಲತಃ ಸೋಲಿಗರು. ಆದ್ರೆ ಈಗ ಬೇಡಗಂಪನರು ಲಿಂಗಾಯತರು ಅಂತ ಅನ್ಸ್ಕೊಂಡಿದ್ದಾರೆ, ಅವ್ರು ಮುಂದುವರೆದ ಜನಾಂಗ ಅಂತ ಅನ್ಸ್ಕೊಂಡಿದ್ದಾರೆ. ಆದ್ರೆ ಅವರ ಪರಿಸ್ಥಿತಿ ನೋಡಿದ್ರೆ ಯಾವ ಸೋಲಿಗರಿಗೂ ಕಡಿಮೆ ಇಲ್ಲ, ಆ ತರ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರ ಜನಕ್ಕೂ ಹೆಚ್ಚು ಜನ ಇದ್ದಾರೆ ಮಹದೇಶ್ವರ ಬೆಟ್ಟದ ಸುತ್ತಮುತ್ತ ಗ್ರಾಮಗಳಲ್ಲಿ. ಆ ಏನು ದೊಡ್ಡಾಣೆ ಇರ್ಬೋದು, ತೋಕೆರೆ, ತುಳಸಿಕೆರೆ, ಈ ತರ ಗ್ರಾಮಗಳಲ್ಲಿ ಆ ಒಂದು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಇದ್ದಾರೆ. ಆದ್ರೆ ಇದುವರೆಗೂ ಸಹ ರಸ್ತೆ ನಿರ್ಮಾಣ ಒಂದು ಕನಸು ಅವ್ರಿಗೆ ಇನ್ನೂ ನನಸಾಗಿಲ್ಲ. ಕಳೆದ ಒಂದು ವರ್ಷದ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತಹ ಸುರೇಶ್ ಕುಮಾರ್ ಅವರು ಭೇಟಿ ಕೊಟ್ಟು ಅವ್ರಿಗೆ ಕಚ್ಚಾ ರಸ್ತೆ ನಿರ್ಮಾಣ ಮಾಡ್ಕೊಡ್ತೀವಿ, ಏನು ಅರಣ್ಯದಲ್ಲಿ ಬರ್ತದೆ.
ಓಕೆ, ಮಾತನಾಡಿಸ್ತೀನಿ ನಂದೀಶ್ ನಿಮ್ಮನ್ನ. ನಮ್ ಜೊತೆ ನಾಗರಾಜ್ ಅವರಿದ್ದಾರೆ, ಮಹದೇಶ್ವರ ಬೆಟ್ಟ ತಪ್ಪಲಿನಲ್ಲಿ ಇರುವಂತವ್ರು. ನಮಸ್ಕಾರ ನಾಗರಾಜ್ ಅವರೇ.
ನಮಸ್ಕಾರ ಸರ್.
ಸರ್, ನಿಮ್ಮ ಸಮಸ್ಯೆಗಳನ್ನ, ಅಲ್ಲಿರುವಂತ ಕಷ್ಟವನ್ನ ನೋಡ್ತಾ ಇದ್ವಿ. ಈಗ್ಲೂ ಕೂಡ ಇಂಥ ಪರಿಸ್ಥಿತಿ ಇದೆಯಲ್ಲ ಅಂತ ಆಶ್ಚರ್ಯ ಅನ್ಸುತ್ತೆ.
Male Mahadeshwara ಬೆಟ್ಟದ ವ್ಯಾಪ್ತಿನಲ್ಲಿ ಸರ್ ಇರೋ ಅರಣ್ಯ ಪ್ರದೇಶದಲ್ಲಿ ಹದಿನೆಂಟು ಹಳ್ಳಿಗಳಿಗಿಂತ ಜಾಸ್ತಿ ಇದೆ ಸರ್.
ಹ್ಮ್ ಹ್ಮ್
ಇದರಲ್ಲಿ ಎಲ್ಲಾ ಹಳ್ಳಿಗಳು ಸಹ ಕಂದಾಯ ಗ್ರಾಮಗಳು ಸರ್.
ಹ್ಮ್ ಹ್ಮ್ ಓ, ಕಂದಾಯ ಗ್ರಾಮಗಳ? ಓಕೆ.
ಹೌದು, ಅಂದ್ರೆ Male Mahadeshwara ಬೆಟ್ಟ ವ್ಯಾಪ್ತಿಯಿಂದ ಮಿನಿಮಮ್ ಇಪ್ಪತ್ ಐದರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ದೂರದವರೆಗೂ ಒಂದೊಂದು ವಿಲೇಜ್ ಇದೆ ಸರ್, ಹಳ್ಳಿಗಳಿವೆ.
ಹ್ಮ್ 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 ಹ್ಮ್
ಆ ಕೊಟ್ಟಲ, ತೇಕಣೆ, ದೊಡ್ಡಣೆ, ಕೊಬ್ಬರೆ, ಕಮ್ದಿಕ್ಕಿ, ಆ ಈ ರೀತಿ ಗ್ರಾಮಗಳು ಅಲ್ಲಲ್ಲಿವೆ.
ಹ್ಮ್ ಹ್ಮ್
ಒಂದೊಂದು ಗ್ರಾಮದಲ್ಲೂ ಇನ್ನೂರರಿಂದ ಇನ್ನೂರೈವತ್ತು ಕುಟುಂಬಗಳು ವಾಸ ಮಾಡ್ತಾ ಇರ್ತೀವಿ ಸರ್.
ಓಕೆ
ಇಲ್ಲಿ ಬೇಡಗಂಪಣ ಜನಾಂಗದವರು ಮತ್ತೆ ಗಿರಿಜನರು ಮಾತ್ರ ವಾಸ ಮಾಡ್ತಾ ಇರೋದು ಸರ್.
ಓಕೆ. ಹ್ಮ್
ಇಲ್ಲಿ ನಮಗೀಗ ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿದ್ರು ಸಹ
ಯಾರಾದ್ರೂ ಬಂದಿದ್ರಾ ಆ ಆ ಭಾಗದಲ್ಲೆಲ್ಲ? ಸಚಿವರುಗಳು ಯಾರಾದ್ರೂ ಬಂದಿದ್ರಾ? ನಿಮ್ ಶಾಸಕರು ಯಾರಾದ್ರೂ ಬಂದಿದ್ರಾ?
ಸರ್
ಅಲ್ಲಿ ಇರೋರ್ಗೆ ಎಲ್ರಿಗೂ ಕೂಡ ವೋಟಿಂಗ್ ಇದೆಯಾ?
ಸರ್ ಪ್ರತಿಯೊಬ್ಬರಿಗೂ ವೋಟಿಂಗ್ ಇದೆ ಸರ್. ಇಲ್ಲಿ ಜನಗಳನ್ನ ಯಾವ ರೀತಿ ಬಳಕೆ ಆಗ್ತಾ ಇದೆ ಅಂತ ಅಂದ್ರೆ, ಈ ಬಡ ಇಲ್ಲಿರೋ ಗ್ರಾಮಗಳಲ್ಲಿ ಬಡತನದ ರೇಖೆಯಲ್ಲಿರೋ ಜನಗಳನ್ನ ಎಲೆಕ್ಷನ್ ಟೈಮ್ಗೆ ನೆಪ ಒಡ್ಕೊಂಡು ವೋಟ್ ಮಾಡ್ಕೊಳ್ಳೋ ವೋಟ್ ಬ್ಯಾಂಕ್ಗಳಿಗೋಸ್ಕರನೇ ಈ ಜನಪ್ರತಿನಿಧಿಗಳು ಬಳಕೆ ಮಾಡ್ಕೊತಾ ಇದ್ದಾರೆ ಸರ್.
ಹಾ ಹ್ಮ್ ಹ್ಮ್
ಅಧಿಕಾರಿಗಳು ಅಷ್ಟೇನೆ ಸರಿಯಾಗಿ ಯಾವುದೇ ರೀತಿ ವಿಚಾರದಲ್ಲಿ ಸ್ಪಂದಿಸ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ಇಲ್ಲಿರೋರೆಲ್ಲ ಅವಿದ್ಯಾವಂತರು, ಹೆಚ್ಚಾಗಿ ಯಾರು ವಿದ್ಯಾವಂತರು ಅಲ್ಲ.
ಹ್ಮ್
ಇಲ್ಲಿರೋರ್ಗೆ ಗೊತ್ತಿರೋದೆಲ್ಲ ಅರಣ್ಯದ ಆ ದನ ಕರು ಮೇಯ್ಸ್ಕೊ ಬರೋದು ಮತ್ತೆ ವ್ಯವಸಾಯ ಮಾಡೋದು, ಈ ರೀತಿ ವ್ಯವಸ್ಥೆನಲ್ಲಿ ಜೀವನ ಮಾಡ್ಕೊ ಹೋಗೋರು. ಯಾರು ವಿದ್ಯಾವಂತರಂತೂ ಈ ಭಾಗದಲ್ಲಿ ಹೆಚ್ಚಿಗೆ ಇಲ್ವೇ ಇಲ್ಲ ಸರ್.
ಹ್ಮ್ ಹ್ಮ್ ನಿಮ್ಗೆ ಯಾವತ್ತಾದ್ರೂ ಸಚಿವರು ಬಂದು ಭರವಸೆ ಕೊಟ್ಟಿದಾರ ಅಲ್ಲಿಗೆ ಬಂದು?
ಜೊತೆಗೆ ಈ ವಿಚಾರವಾಗಿ ಸರ್ ನಮ್ಗೆ ಉಸ್ತುವಾರಿ ಸಚಿವರಾಗಿದ್ರಲ್ಲ ಸರ್ ನಮ್ಮ ಇವರು, ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಈಗ ಅವರು ಮೆದಗನಹಳ್ಳಿ ಗ್ರಾಮಕ್ಕೆ, ಹೌದು ಸರ್, ಮೆದಗನಹಳ್ಳಿ ಗ್ರಾಮಕ್ಕೆ ಪ್ರಪ್ರಥಮ ಬಾರಿಗೆ ಒಬ್ರು ಮಂತ್ರಿಗಳಾಗಿ ಕಾಲಿಟ್ಟದ ಒಂದು ಶ್ರೇಯಸ್ ಅವರಿಗೆ ಸರ್ ಇರೋದು.
ಸುರೇಶ್ ಕುಮಾರ್ ಸುರೇಶ್ ಕುಮಾರ್ ಅವರಾ? ಹಾ ಹ್ಮ್ ಹ್ಮ್
ಅದ ಬಿಟ್ರೆ ಇನ್ಯಾರು ಬಂದಿಲ್ಲ ಸರ್. ಅದು ಅಲ್ದೇನೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮುಖ್ಯಮಂತ್ರಿಗಳೇ ಆಗಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಸರ್ಕಾರದ ಅಧೀನದಲ್ಲಿ ಬರೋ ದೇವಸ್ಥಾನ ಆಗಿರೋದ್ರಿಂದ ಮುಖ್ಯಮಂತ್ರಿಗಳು ಬರ್ತಾರೆ, ಪ್ರಾಧಿಕಾರದ ವಿಚಾರ ಆಗಿರ್ಬೋದು, ಇನ್ನೊಂದು ವಿಚಾರ ಆಗಿರ್ಬೋದು, ಇಲ್ಲೆಲ್ಲಾ ರೀತಿ ವ್ಯವಸ್ಥೆ ನೋಡ್ಕೊ ಹೋಗ್ತಾರೆ, ಉದ್ಘಾಟನೆ ಮಾಡಿ ಹೋಗ್ತಾರೆ.
ಹ್ಮ್ ಹ್ಮ್
ಈ ಭಾಗದ ಜನಕ್ಕೆ ಕನಿಷ್ಠ ಮೂಲಭೂತ ಸೌಕರ್ಯ ಅಂದ್ರೆ ರಸ್ತೆ, ಶಾಶ್ವತ ವಿದ್ಯುತ್.
ನಿಮ್ ಶಾಸಕರು ಕೂಡ ಬಂದಿಲ್ವಾ? ಶಾಸಕರು ಕೂಡ ಬಂದಿಲ್ವಾ? ಹನೂರು ಕ್ಷೇತ್ರಕ್ಕೆ ಸೇರುತ್ತಾ ನಿಮ್ದು?
ಹೌದು ಸರ್, ಹನೂರು.
ನರೇಂದ್ರ ಅವರಲ್ವಾ?
ಹೌದು ಸರ್, ಹೌದು ಹೌದು
ಬಂದಿಲ್ವಾ ಅವ್ರು ಇದುವರೆಗೂ ಅಲ್ಲಿಗೆ?
ಸರ್, ಬರ್ತಾರೆ ಅವರು.
ಸರ್ ನೀವು ಕೇಳ್ಬೇಕು ಸರ್, ನಿಮ್ಮ ಹಕ್ಕು ಸರ್, ಕೇಳ್ಬೇಕು.
ವ್ಯವಸ್ಥೆ ಯಾವ ರೀತಿ
ನೀವು ನೀವು ಎಲ್ಲರೂ ಕೂಡ ಸೇರ್ಕೊಂಡು ಕೇಳಿದ್ರೆ ಅವರು ಕೂಡ ಅದಕ್ಕೊಂದು ಆನ್ಸರ್ ಮಾಡುವಂತ ಕೆಲಸ ಮಾಡ್ಬೇಕಾಗತ್ತೆ, ಕೆಲಸ ಮಾಡ್ಕೊಡ್ಲೇಬೇಕಾಗತ್ತೆ. ಚೆನ್ನಾಗಿ ಅನುದಾನ ಬರ್ತಾ ಇರುತ್ತೆ ಎಲ್ಲದಕ್ಕೂ.
ಸರ್ ಸರ್ ಇಲ್ಲಿ ಹೇಗಾಗಿದೆ ಅಂತಂದ್ರೆ ಸರ್, ಹೊರಗಡೆ.
ಓಕೆ, ಅವ್ರ ಅವ್ರನ್ನ ಕೇಳುವಂತ ಕೆಲಸ ಮಾಡ್ತೀವಿ ನಾವು. Thank you Nagaraj ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.